ನಿಮ್ಮ ಬಗ್ಗೆ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿರೋದಕ್ಕೆ ಬಹಳ ಸಂತೋಷ ಪಡ್ತೀನಿ. ಅಥವಾ ಯಾವ್ದಾದ್ರು ಒಂದು ಮುಖ್ಯವಾದ ಒಂದು ಕಾರ್ಯ, ದೈವ ಕಾರ್ಯ ಮುಗಿಸ್ಕೊಂಡು ಬಂದು ಮಾಡಿರುವಂಥ ವಿಡಿಯೋಗಳೇನಿದ್ದಾವೆ ಬಹಳ ಚೆನ್ನಾಗಿ ಜನ ಅದನ್ನ ಆಧರಿಸಿದ್ದಾರೆ.
ಹ್ಮ್ ಹ್ಮ್
ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನ ವಲ್ಲಭಾಯ ಅಂತ ಅವರ ಒಂದು ಮಂತ್ರನೇ ಶುರುವಾಗತ್ತೆ. ಜೀವನದ ಪೂರ್ತಿ ನರಕ ಅನುಭವಿಸ್ತಾರೆ ರಾಮ. ಅದರಲ್ಲೂ ಒಬ್ರೇ ನನಗೆ ಸೀತೆ, ಒಂದೇ ಬಾಣ, ರಾಮಂದ್ ಒಂದೇ ಬಾಣ, ಏಕಪತ್ನಿ ವ್ರತ ಮಾಡ್ತಾರೆ ರಾಮ.
ಹ್ಮ್. ಏಕಪತ್ನಿತ್ವ. ಹಾ.
ಜನ್ಮದಲ್ಲಿ ಎಷ್ಟು ದುಃಖ ಪಟ್ಟಿರ್ತಾರೋ ಅದಕ್ಕೆ 1000 ಪಟ್ಟು ಸುಖ ಕೃಷ್ಣರಾಗಿ ಬಂದು ಅನುಭವಿಸ್ತಾರೆ.
ಹ್ಮ್ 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 ಹ್ಮ್
ಕೃಷ್ಣರ ಬಗ್ಗೆ ಇದುವರೆಗೂ ಯಾರಿಗಾದ್ರೂ ಕೆಟ್ಟ ಅಭಿಪ್ರಾಯ ಇದ್ರೆ ದಯವಿಟ್ಟು ಅದನ್ನ ಈ ಕ್ಷಣದಿಂದ, ಈ ವಿಡಿಯೋ ನೋಡಿದ ಮೇಲಿಂದ ಚೇಂಜ್ ಮಾಡ್ಕೊಂತಾರೆ ಅಂತ ನಾನು ಭಾವಿಸ್ತೀನಿ.
ಹ್ಮ್
ಅಷ್ಟಮಿ ಏನ್ ಸ್ಟಾರ್ಟ್ ಆಗತ್ತೆ, ಆ ತಿಥಿ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋವರೆಗೂ ಈ ಮಂತ್ರನ ಜಪ ಯಾರೆಲ್ಲ ಮಾಡ್ತಿರೋ ಅವ್ರಿಗೆ ಈ ಜನ್ಮ ಪೂರ್ತಿ ಈ ಒಂದು ತಕರಾರುಗಳು ಬರೋದಿಲ್ಲ.
ಹ್ಮ್ ಹ್ಮ್. ನಮಸ್ತೆ ಆತ್ಮೀಯರೇ, ನಾವಿದೀವಿ ಇವತ್ತು ಅಮರ್ನಾಥ್ ವರ್ಮಾ ಗುರೂಜಿಗಳ ಜೊತೆಗೆ. ಇವತ್ತಿನ ವಿಶೇಷ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ಬರ್ತಾ ಇರೋ ಶ್ರೀಕೃಷ್ಣ ಜನ್ಮಾಷ್ಟಮಿ, ಶ್ರೀಕೃಷ್ಣ ಜಗದೋದ್ಧಾರನ ಬಗ್ಗೆ ತಿಳ್ಕೊಬೇಕಲ್ವಾ? ಬನ್ನಿ ಗುರೂಜಿ ಹತ್ರ ಮಾತಾಡೋಣ, ತಿಳ್ಕೊಳ್ಳೋಣ. ನಮಸ್ತೆ ಗುರುಜಿ.
ನಮಸ್ತೆ ಮಾ.
ಗುರುಜಿ, ಶ್ರೀಕೃಷ್ಣ ಪರಮಾತ್ಮಂದು ನೆಕ್ಸ್ಟ್ ಜನ್ಮಾಷ್ಟಮಿ ಬರ್ತಾ ಇದೆ. ಅವರ ಹುಟ್ಟುಹಬ್ಬನ ಜನ್ಮಾಷ್ಟಮಿ ಅಂತ ಹೇಳಿ ಮಾಡ್ತೀವಿ. ಅವ್ರ ಬಗ್ಗೆ ನಮ್ಗೆ ಮತ್ತೆ ವೀಕ್ಷಕರಿಗೆ ತಿಳಿಸ್ಕೊಟ್ರೆ ಒಳ್ಳೇದು.
ಖಂಡಿತ. ಓಂ ಶ್ರೀ ಕೃಷ್ಣಾಯ ನಮೋ ನಮಃ. ಸ್ವಾಮಿ ಭಗವಾನ್ ಶ್ರೀಕೃಷ್ಣ, ನಮಗೆ ನಿಮ್ಮ ಬಗ್ಗೆ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿರೋದಕ್ಕೆ ಬಹಳ ಸಂತೋಷ ಪಡ್ತೀನಿ.
ಹ್ಮ್ ಹ್ಮ್
ಅದೇ ರೀತಿ ನಿಮ್ಮ ಬಗ್ಗೆ ಮಾತಾಡೋದಿಕ್ಕೆ ನಿಮ್ಮ ಒಂದು ಅಪ್ಪಣೆ ಇರಲಿ ಸ್ವಾಮಿ.
ಹ್ಮ್.
ಏನಂತೀರ?
ಖಂಡಿತ ಕೊಟ್ಟೆ ಕೊಡ್ತಾರೆ.
ನೋಡಿ, ನಾವು ಇದನ್ನೆಲ್ಲ ಜನಗಳ ಹತ್ರ ಮಾತಾಡುವಾಗ, ಈಗ ನಾವು ಮಾತಾಡೋದನ್ನ ಒಂದು ಒಬ್ರಿಗೆ ನಾವು ಹೇಳ್ಬೇಕಂದ್ರೇನೆ, ಅಂದ್ರೆ ಅದನ್ನ ಪಬ್ಲಿಕ್ ಮಾಡ್ಬೇಕಂದ್ರೇನೆ ಅವ್ರನ್ನ ಅಪ್ಪಣೆ ತಗೊಂತೀವಿ. ಆದ್ರೆ ಭಗವಂತನ ಬಗ್ಗೆ ಮಾತಾಡುವಾಗ ಬಹಳ ಜನ ನಾವು ಅಪ್ಪಣೆನೆ ತಗೊಳ್ದಿರಾ ನಾವು ಮಾತಾಡುವಾಗ ಏನಾಗತ್ತೆ, ಅವ್ರು ಬಂದು ಇಳಿಯೋದಿಲ್ಲ, ಅವ್ರು ಬಂದು ಒಳಗೆ ಇಳಿಯೋದಿಲ್ಲ.
ಹ್ಮ್
ಈ ಒಂದು ವಿಷಯನ ನಾನು ತುಂಬಾ ಕಂಡ್ಕೊಂಡಿದ್ದೀನಿ. ಇದಕ್ಕೂ ಮೊದಲು ಕೂಡ ನಮ್ಮ ವಿಡಿಯೋ ಯಾವ್ದಾದ್ರು ಒಂದು ಚೆನ್ನಾಗಿ ಜನಗಳು ಸ್ವೀಕರಿಸ್ತಾರೆ, ನೋಡ್ತಾರೆ ಅಂದ್ರೆ ಅಲ್ಲೊಂದು ರಹಸ್ಯ ಏನಿರುತ್ತೆ ಅಂದ್ರೆ, ನೋಡಿ, ನಾನು ಯಾವಾಗ್ಲೂ ಯಾವ್ದಾದ್ರು ಒಂದು ದೊಡ್ಡ ಪೂಜೆ ಮುಗಿಸ್ಕೊಂಡು ಅಥವಾ ಒಂದು ದೊಡ್ಡ ದೈವ ದರ್ಶನ ಮುಗಿಸ್ಕೊಂಡು ಅಥವಾ ಯಾವ್ದಾದ್ರು ಒಂದು ಮುಖ್ಯವಾದ ಒಂದು ಕಾರ್ಯ, ದೈವ ಕಾರ್ಯ ಮುಗಿಸ್ಕೊಂಡು ಬಂದು ಮಾಡಿರುವಂತ ವಿಡಿಯೋಗಳೇನಿದ್ದಾವೆ ಬಹಳ ಚೆನ್ನಾಗಿ ಜನ ಅದನ್ನ ಆಧರಿಸಿದ್ದಾರೆ.
ಹ್ಮ್ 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 ಹ್ಮ್
ಅದೇ ಸಾಧಾರಣವಾಗಿ ಏನೋ ಒಂದು ಹೇಳ್ಬೇಕಲ್ಲ ಜನಗಳಿಗೆ, ಏನೋ ಹೇಳೋಣ ಅಂತ ಹೇಳಿ ಹೇಳಿರೋವೆಲ್ಲ ಸಾಧಾರಣವಾಗಿ ನಡೆದಿದ್ದಾವೆ. ಅಲ್ಲಿ ನನ್ನ ಒಂದು ಮೇಲೆ ಪ್ರೀತಿ ಮಾತ್ರ ಅಲ್ಲ, ನಾನು ಮಾತಾಡ್ತಿರುವಂತ ಭಗವಂತನ ಒಂದು ಆಶೀರ್ವಾದ ಅಥವಾ ಅವರ ಒಂದು ಕೃಪೆ ಕೂಡ ಅಲ್ಲಿ ಜನಗಳಿಗೆ ಆ ಒಂದು ಪ್ರೀತಿಪೂರ್ವಕವಾಗಿ ಸಿಗುತ್ತೆ ಅಂತ ನಾನು ನಂಬ್ತೀನಿ.
ಹ್ಮ್ ಹ್ಮ್.
ಅದನ್ನ ನಾನು ನೋಡಿದ್ದೀನಿ, ಕಂಡ್ಕೊಂಡಿದ್ದೀನಿ. ನನ್ಗೆ ತುಂಬಾ ಸಂತೋಷ ಆ ಒಂದು ವಿಚಾರದಲ್ಲಿ. ಯಾರಿಗೆಲ್ಲ ಭಗವಾನ್ ಶ್ರೀಕೃಷ್ಣನ ಬಗ್ಗೆ ಗೊತ್ತಿದೆಯೋ ಅದು ಒಂದು ರೀತಿಯಾದ ಒಂದು ಅವರ ಒಂದು ಕಲ್ಪನೆ ಆಗಿರ್ಬೋದು, ಅಥವಾ ಅವ್ರಿಗೊಂದು ದೃಷ್ಟಿ, ಅವರವರ ದೃಷ್ಟಿಯಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಶ್ರೀಕೃಷ್ಣರ ಬಗ್ಗೆ ಗೊತ್ತಿದೆ.
ಹೌದು.
ಆದ್ರೆ ನನಗೆ ಒಂದು ರೀತಿಯಾಗಿ ಗೊತ್ತಿದೆ. ಯಾಕೆಂದ್ರೆ ಭಗವಾನ್ ಮಹಾವಿಷ್ಣು ಎಷ್ಟೆಲ್ಲ ಅವತಾರಗಳು ತಾಳಿ ಈ ಭೂಮಿ ಮೇಲೆ ಬಂದಿದಾರೋ ಅದರಲ್ಲಿ ಬಹಳ ರೋಮಾಂಚನವಾದ, ಸಂತೋಷಕರವಾದ ಒಂದು ಜೀವನ ಏನು ಕೃಷ್ಣರ ಅವತಾರದಲ್ಲಿ ಬಂದಾಗ ಅವರು ತೊಡಗಿಸ್ಕೊತಾರೆ.
ಹ್ಮ್. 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 ಹ್ಮ್.
ಆಮೇಲೆ ಇದ್ರ ಬಗ್ಗೆ ಭಗವಾನ್ಗೆ 16,000 ಜನ ಗೋಪಿಕ ಸ್ತ್ರೀಯರು ಅವ್ರ ಜೊತೆ ಅವರ ಒಂದು ಪ್ರೀತಿಗೆ ಪಾತ್ರರಾಗಿರ್ತಾರೆ ಅಂತ ಏನ್ ಹೇಳ್ತಾರೆ, ಇದು ಜನ್ಮಾಂತರದಿಂದ ಬಂದಿರುವಂತ ಫಲ ಅವ್ರಿಗೆ.
ಹ್ಮ್.
ಹೆಂಗೆ ಅಂದ್ರೆ ರಾಮರ ಒಂದು ಜೀವನದಲ್ಲಿ, ರಾಮರ ಅವತಾರ ಮಾಡಿದಂತ ಜೀವನದಲ್ಲಿ ಒಂದು ಕಷ್ಟ ಕಾರ್ಪಣ್ಯವಾದ ಜೀವನ ತೊಡಗಿಸ್ಕೊಂತಾರೆ ಅವ್ರು.
ಹ್ಮ್.
ಆಮೇಲೆ ಆ ವನವಾಸದಲ್ಲಿ ನೋಡಿ, ಮದ್ವೆ ಆಗತ್ತೆ, ಇಮಿಡಿಯೇಟ್ ಮದ್ವೆ ಆಗಿದ ತಕ್ಷಣ ಅವರು ಅರಣ್ಯವಾಸಕ್ಕೆ ಹೋಗ್ಬೇಕಾಗತ್ತೆ.
ಹ್ಮ್. ಹ್ಮ್.
ಅರಣ್ಯವಾಸಕ್ಕೆ ಹೋದ್ಮೇಲೆ ಹೋಗಿದ ಕೆಲವೇ ತಿಂಗಳುಗಳಲ್ಲೋ ದಿನಗಳಲ್ಲೋ ಸೀತಾದೇವಿನ ರಾವಣಾಸುರ ತಗೊಂಡೋಗ್ಬಿಡ್ತಾರೆ. ಸೊ ಅಲ್ಲೂ
ಅಪಹರಿಸ್ತಾರೆ. ಅಪಹರಿಸೋ ಸ್ಟೋರಿ.
ಅಪಹರಣ ಮಾಡ್ಕೊಂಡು ಹೋದ್ಮೇಲೆ ಅಲ್ಲೂ ಕೂಡ ಸೀತಾದೇವಿಗೋಸ್ಕರ ಎಷ್ಟೋ ಯುದ್ಧಗಳು ಮಾಡಿ ಅವ್ರನ್ನ ನೋಡ್ದೆ ಬಹಳ ಕಷ್ಟಪಟ್ಟಿರ್ತಾರೆ.
ಹ್ಮ್.
ಬಹಳ ದುಃಖ, ಅದು ದುಃಖ. ಇವತ್ತುನು ತುಂಬಾ ಜನ ಏನ್ ಮಾಡ್ತಾರೆ, ಗುರುಗಳೇ ನನ್ನ ಹೆಂಡತಿ ಬಿಟ್ಟೋಗಿದ್ದಾಳೆ, ಅಥವಾ ನನ್ನ ಹುಡುಗಿ ಬಿಟ್ಟೋಗಿದ್ದಾಳೆ, ನನ್ ಪ್ರೀತಿ ಮಾಡ್ತಿದ್ದ ಹುಡುಗಿ ಬಿಟ್ಟೋಗಿದ್ದಾಳೆ ಅಂತ ಹೇಳಿ ತುಂಬಾ ಕಷ್ಟಪಟ್ಟು ಇದು ಮಾಡ್ತಾರೆ.
ಹ್ಮ್. ಹ್ಮ್.
ಆಗ ನಮಗೆ ಮೊಟ್ಟ ಮೊದಲು ಬರುವಂತ ಒಂದು ವಶೀಕರಣದ ಒಂದು ದೇವತೆ ಬಂದಾಗ ರತಿಪ್ರಿಯೆ ಬರ್ತಾರೆ, ಅದಾದ್ಮೇಲೆ ಮನ್ಮಥ ದೇವರು ಬರ್ತಾರೆ.
ಹ್ಮ್. ಹ್ಮ್.
ಆದ್ರೆ ಎಲ್ಲರಿಗಿಂತ ಬಹಳ ಮುಖ್ಯವಾಗಿ ಬರೋದು ಭಗವಾನ್ ಶ್ರೀಕೃಷ್ಣ.
ಹ್ಮ್.
ಆಯ್ತಾ? ಇಲ್ಲಿ ಭಗವಾನ್ ಶ್ರೀಕೃಷ್ಣರ ಒಂದು ಬಹಳ ಮುಖ್ಯವಾದ ಒಂದು ಬೀಜಾಕ್ಷರ ಏನಪ್ಪಾ ಅಂದ್ರೆ ಕ್ಲೀಂ ಬೀಜಾಕ್ಷರ.
ಕ್ಲೀನ್.
ಕ್ಲೀಂ ಬೀಜಾಕ್ಷರನ ನಾವು ಕಾಮ ಬೀಜಾಕ್ಷರ ಅಂತ ಕೂಡ ಕರಿಬಹುದು. ಈ ಒಂದು ಕೃಷ್ಣರ ಒಂದು ಏನು ಆ ಬೀಜಾಕ್ಷರ ಇದೆ, ಆ ಬೀಜಾಕ್ಷರ ಇಲ್ಲದೆ ಯಾವ ಒಂದು ವಶೀಕರಣ ಕೆಲಸನೂ ಆಗೋದಿಲ್ಲ.
ಹ್ಮ್.
ಇದನ್ನ ನಮ್ಗೆ ಸಹಜ ಜನಗಳಿಗೆ, ಸಾಮಾನ್ಯ ಮನುಷ್ಯರಿಗೆ ಇದು ತುಂಬಾ ಜನಕ್ಕೆ ಅರ್ಥ ಆಗೋದಿಲ್ಲ. ವಶೀಕರಣ ಅಂದಿದ ತಕ್ಷಣ, ಆಕರ್ಷಣೆ ಅಂದಿದ ತಕ್ಷಣ ಬೇರೆ ಬೇರೆ ರೀತಿಯಾಗಿ ಅರ್ಥ ಮಾಡ್ಕೊಂತಾರೆ. ಆದ್ರೆ ಇಲ್ಲಿ ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಅಂತ ಅವರ ಒಂದು ಮಂತ್ರನೇ ಶುರುವಾಗತ್ತೆ.
ಹ್ಮ್.
ಆ ಒಂದೊಂದು ಮಂತ್ರದಲ್ಲೂ ಒಂದೊಂದು ಅಕ್ಷರದಲ್ಲೂ ಕ್ಲೀಮ್ ಅನ್ನೋ ಬೀಜಾಕ್ಷರ ಪ್ರಾರಂಭದಿಂದನೇ ಶುರುವಾಗತ್ತೆ, ಕೃಷ್ಣನ ಬೀಜಾಕ್ಷರ.
ಹ್ಮ್.
ಇದು ಒಂದು. ಈಗ ನಾವು ಮತ್ತೆ ವಾಪಸ್ ಹಿಂದಕ್ಕೆ ಸ್ಟೋರಿಗೆ ಹೋಗ್ಬಿಡೋಣ, ಸತ್ಯಕಥೆಗೆ ಹೋಗೋಣ.
ಹ್ಮ್.
ಈ ಸತ್ಯಕಥೆಯಲ್ಲಿ ರಾಮ ಆಯ್ತು, ಯುದ್ಧ ಮಾಡಿದ್ರು, ಸೀತಾದೇವಿನ ಕರ್ಕೊ ಬಂದ್ರು.
ಹ್ಮ್. ಹೌದು.
ಕರ್ಕೊಂಡು ಬಂದ್ಮೇಲೆ ಯಾರೋ ಒಬ್ಬ ಅಗಸ ಏನೋ ಎಲ್ಲೋ ಮಾತಾಡ್ಕೊಂಡ ಕೆರೆ ಹತ್ರ ಬಟ್ಟೆ ಒಗಿತಾ ಒಗಿತಾ ಸೀತಾದೇವಿಯ ಬಗ್ಗೆ ಒಂದಿಷ್ಟು ಕೆಟ್ಟದಾಗಿ ಏನೋ ಮಾತಾಡ್ಕೊಂಡಿದ್ದು ರಾಮರ ಕಿವಿಗೆ ಬಿದ್ದ ಮೇಲೆ ರಾಮ ಏನ್ ಮಾಡ್ತಾರೆ, ಮತ್ತೆ ಸೀತಾದೇವಿನ ತಗೊಂಡೋಗಿ ಕರ್ಕೊಂಡೋಗಿ ಕಾಡಿಗೆ ಬಿಟ್ಬಿಟ್ಟು ಬಂದ್ಬಿಡತ್ತೆ, ವನವಾಸಕ್ಕೆ ಮತ್ತೆ ಕಾಡಿಗೆ ಬಿಟ್ಬಿಡ್ತಾರೆ.
ಹ್ಮ್. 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 ವನವಾಸಕ್ಕೆ.
ಅಂದ್ರೆ ಏನು, ರಾಮರ ಪೂರ್ತಿ ಜೀವನ ಶುರುವಿಂದ ಅಂತ್ಯದವರೆಗೂ ಹೆಣ್ಣಿನ ಒಂದು ಅಥವಾ ಆ ಸಂಸಾರದ ಒಂದು ಸುಖ, ಹೆಣ್ಣಿನ ಸುಖ ಅಥವಾ ಒಂದು ದಾಂಪತ್ಯದ ಸುಖ ಅನುಭವಿಸೋದೇ ಇಲ್ಲ.
ಹ್ಮ್.
ಜೀವನದ ಪೂರ್ತಿ ನರಕ ಅನುಭವಿಸ್ತಾರೆ ರಾಮ. ಅದರಲ್ಲೂ ಒಬ್ರೇ ನನಗೆ ಸೀತೆ, ಒಂದೇ ಬಾಣ, ರಾಮಂದ್ ಒಂದೇ ಬಾಣ, ಏಕಪತ್ನಿ ವ್ರತ ಮಾಡ್ತಾರೆ ರಾಮ ಅಲ್ವಾ.
ಹ್ಮ್. ಏಕಪತ್ನಿತ್ವ. ಹಾ.
ಅದೇ ನೆಕ್ಸ್ಟ್ ಜನ್ಮದಲ್ಲಿ ಅಲ್ಲಿ ಏನ್ ಬ್ಯಾಲೆನ್ಸ್ ಇರುತ್ತೆ, ಆ ಒಂದು ಸೀತಾದೇವಿ ಜೊತೆ ಒಂದು ಸುಖ, ಶಾಂತಿ, ನೆಮ್ಮದಿ, ಆ ಸಂತೋಷ ಅನ್ನೋದು ಏನ್ ಕಳ್ಕೊಂಡಿರ್ತಾರೋ ಮತ್ತೆ ಜನ್ಮದಲ್ಲಿ ಬಂದು ಅದನ್ನ ಸುಖನ ಅನುಭವಿಸ್ತಾರೆ.
ಹ್ಮ್. ಹಾ. ಹಾ. ಹ್ಮ್. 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 ಹ್ಮ್.
ಅದು ಎಷ್ಟು ಅನುಭವಿಸ್ತಾರೆ, ಅಲ್ಲಿ ರಾಮರ ಒಂದು ಜನ್ಮದಲ್ಲಿ ಎಷ್ಟು ದುಃಖ ಪಟ್ಟಿರ್ತಾರೋ ಅದಕ್ಕೆ 1000 ಪಟ್ಟು ಸುಖ ಕೃಷ್ಣರಾಗಿ ಬಂದು ಅನುಭವಿಸ್ತಾರೆ.
ಹ್ಮ್. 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 ಹ್ಮ್.
ಹಂಗಾಗಿ ನಾವು ಕೃಷ್ಣರ್ನ ಬಾಲ್ಯದಿಂದಲೇ ನೋಡಿ, ಮತ್ತೆ ರಾಮರ್ಗೆ ಅಲ್ಲಿ ಬಾಲ್ಯದಲ್ಲಿ ಅಮ್ಮ ಇರ್ತಾರೆ, ದೊಡ್ಡಮ್ಮ ಇರ್ತಾರೆ, ಈ ತರ ಎಲ್ಲ ಇರುತ್ತೆ ಅಲ್ವಾ.
ಹ್ಮ್. ಹ್ಮ್. ಹೌದು.
ಅದೇ ತರ ಮತ್ತೆ ಕೃಷ್ಣರು ಬಾಲ್ಯದಲ್ಲಿ ಮತ್ತೆ ಇಲ್ಲ ಅಮ್ಮ ಇರ್ತಾರೆ, ಯಶೋಧ ಇರ್ತಾರೆ, ಈ ತರ ಬಾಲ್ಯದಿಂದ ಕೂಡ ಮತ್ತೆ ಅದೇ ತರ ಒಂದು ಫಾರ್ಮ್ ಸೃಷ್ಟಿ ಆಗತ್ತೆ, ಅಥವಾ ಅವ್ರ ಅಂತ ಜನ್ಮ ತಾಳ್ತಾರೆ.
ಹ್ಮ್. ಯಶೋಧ.
ಅದೇ ತರ ಅಲ್ಲಿ ಯಾವ ತರ ಒಂದು ಕಿರಿಕಿರಿ, ಹೊಟ್ಟೆ ಕಿಚ್ಚು ಈ ತರ ಎಲ್ಲ ಇರುತ್ತೋ, ಇಲ್ಲಿ ಬಂದ್ಮೇಲೆ ತಾಯಿಗಳ ಪ್ರೀತಿ, ಒಂದಷ್ಟು ತಾಯಿಗಳು, ಒಂದಷ್ಟು ಪ್ರೀತಿ, ಒಂದಷ್ಟು ಅಲ್ಲೊಂದು ಬಾಲ್ಯದಿಂದಾನೇ ಒಂದು ಸಂತೋಷದಿಂದ ಬಾಳಿ ಬದುಕಿ, ಅದಾದ್ಮೇಲೆ ಯೌವನಕ್ಕೆ ಬಂದ್ಮೇಲೆ ಗೋಪಿಕಾ ಸ್ತ್ರೀಯರು, 16,000 ಗೋಪಿಕಾ ಸ್ತ್ರೀಯರು, ಈ ತರ ಎಲ್ಲ ಸುಖ ಅನುಭವಿಸುವಂತ ಒಂದು ಯೋಗ ಮತ್ತೆ ಜನ್ಮದಲ್ಲಿ ಬರುತ್ತೆ.
ಹ್ಮ್. ಹ್ಮ್. ಹಾ. ಹ್ಮ್.
ಭಗವಾನ್ ಶ್ರೀಕೃಷ್ಣರ ಒಂದು ಹೆಸರು ತಗೊಂಡಿದ ತಕ್ಷಣ ಬಹಳಷ್ಟು ಜನಕ್ಕೆ ಅದನ್ನ ರೊಮ್ಯಾನ್ಸ್ ಅಂತ ಹೇಳ್ಬಾರ್ದು, ಆದ್ರೂ ಆ ಒಂದು ಅದ್ಭುತವಾದ ಒಂದು ಆ ರೋಮಾಂಚನಕಾರಿಯಾದ ಒಂದು ಜೀವನ ಅಥವಾ ಒಂದು ಸಂತೋಷ ನಮ್ಗೆಲ್ಲ ಹುಟ್ಟುತ್ತೆ.
ಹ್ಮ್. ರೋಮಾಂಚನ. ರೋಮಾಂಚನ. ಹಾ.
ನೋಡಿ, ನಾನು ಮಾತಾಡುವಾಗ ಎಷ್ಟು ಸಂತೋಷ, ನಾನ್ ನೋಡೋದಕ್ಕೆ ಕಪ್ಪಗಿದ್ರು ನನ್ಗೆ ಆ ನಗು ಬಂದಾಗ ಆ ನನ್ನ ಕಣ್ಣಲ್ಲಾಗ್ಲಿ ಆ ಒಂದು ಇದ್ರಲ್ಲಿ ಆ ಗ್ಲೋ ಬರುತ್ತೆ ಅವ್ರನ್ನ ನೆನ್ಸ್ಕೊಂಡಾಗ.
ಹಾ. ಹೌದು. ಕೃಷ್ಣ. ಹಾ. ಹ್ಮ್. ಹೌದು.
ಆ ತರ ಇದೊಂದು ಅಧ್ಯಾಯ. ಸೊ ಕೃಷ್ಣರ ಬಗ್ಗೆ ಇದುವರೆಗೂ ಯಾರಿಗಾದ್ರೂ ಕೆಟ್ಟ ಅಭಿಪ್ರಾಯ ಇದ್ರೆ ದಯವಿಟ್ಟು ಅದನ್ನ ಈ ಕ್ಷಣದಿಂದ, ಈ ವಿಡಿಯೋ ನೋಡಿದ ಮೇಲಿಂದ ಚೇಂಜ್ ಮಾಡ್ಕೊಂತಾರೆ ಅಂತ ನಾನು ಭಾವಿಸ್ತೀನಿ.
ಹ್ಮ್. ಹ್ಮ್. ಹ್ಮ್.
ಇದು ಒಂದನೇದು.
ಹ್ಮ್.
ಎರಡನೇದೇನಪ್ಪಾ ಅಂದ್ರೆ, ನಿಮ್ಗಳಿಗೆ ಏನಾದ್ರೂ ಟೈಮ್ ಚೆನ್ನಾಗಿಲ್ಲ, ಸಿಕ್ಕಾಪಟ್ಟೆ ಕೋರ್ಟು, ಕೇಸು, ಪೊಲೀಸು, ತುಂಬಾ ದಿನದಿಂದ ತಕರಾರುಗಳೇನಾದ್ರೂ ಇದ್ರೆ ನಿಮ್ಗೊಂದು ಒಳ್ಳೆ ಸುವರ್ಣ ಅವಕಾಶ ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ಈ ಒಂದು ಜನ್ಮಾಷ್ಟಮಿ ದಿನ ನೀವುಗಳು ಭಗವಾನ್ ಶ್ರೀಕೃಷ್ಣರ ಮಹಾಸುದರ್ಶನ ಮಂತ್ರನ ಮಿಸ್ ಮಾಡದೆ 24 hours,
ಹ್ಮ್. ಹ್ಮ್. 24 hours.
24 hours.
ಹ್ಮ್.
ಯಾಕಂದ್ರೆ ಅಷ್ಟಮಿ ಏನ್ ಸ್ಟಾರ್ಟ್ ಆಗತ್ತೆ, ಆ ತಿಥಿ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋವರೆಗೂ ಈ ಮಂತ್ರನ ಜಪ ಯಾರೆಲ್ಲ ಮಾಡ್ತಿರೋ ಅವ್ರಿಗೆ ಈ ಜನ್ಮ ಪೂರ್ತಿ, ಹೆಂಗೆ ಈ ಜನ್ಮ ಪೂರ್ತಿ ಈ ಒಂದು ತಕರಾರುಗಳು ಬರೋದಿಲ್ಲ.
ಒಳ್ಳೆ ಹ್ಮ್. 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 ಹ್ಮ್.
ಇದು ನಾನು ಹೌದು, ಈ ಕೋರ್ಟು ಕಚೇರಿ, ಜೈಲು, ಜೈಲ್ವಾಸ ಇಂಥದ್ದು ಬರೋದೇ ಇಲ್ಲ,
ಸುಖ ಸಂತೋಷದಿಂದ ಇರ್ತಾರೆ, ಸುಖ ಸಂತೋಷ ಬರುತ್ತೆ. ಹ್ಮ್. ದೊಡ್ಡ ಇದ್ರಿಂದ ತಪ್ಪಿಸ್ಕೊಂಡ್ರೆ ದೊಡ್ಡ ಗಂಡಾಂತರಗಳು ತಪ್ಪಿಸ್ಕೊಂಡ.
ತಪ್ಸ್ಕೊಂಡಂಗಾಗತ್ತೆ. ಆಯ್ತಾ? ಇದು ಬರೋದಿಲ್ಲ. ಆದ್ರೆ 24 ಅವರ್ಸು ನೀವೇನು ಈ ಮಂತ್ರನ ನೀವು ಮಾಡ್ತೀರೋ, ಈ ಒಂದು ಮಂತ್ರ ಮಾಡ್ಬೇಕು ಅಂದ್ರೆ ಇದಕ್ಕೆ ಪೂರ್ವ ಸಿದ್ಧತೆ ಇರ್ಬೇಕು.
ಹ್ಮ್. ಹ್ಮ್.
ಮೊದಲು ಮಂತ್ರ ಹೇಳ್ತೀನಿ, ಅದಾದ್ಮೇಲೆ ಪೂರ್ವ ಸಿದ್ಧತೆ ಹೆಂಗ್ ಮಾಡ್ಕೋಬೇಕು ಅಂತ ಹೇಳ್ತೀನಿ, ಅದಾದ್ಮೇಲೆ ಈ ಒಂದು ವ್ರತ ಹೆಂಗ್ ಮಾಡ್ಬೇಕು, ಹೆಂಗ್ ಮಾಡಿ ತಪ್ಸ್ಕೊಂಡು ಆಚೆ ಬರ್ಬೋದು ಅಂತ ಹೇಳ್ತೀನಿ.
ಹ್ಮ್.
ಅದಕ್ಕೂ ಮೊದಲು ನೀವೇ ಮಾಡ್ಬೋದಾ ಅಥವಾ ನಿಮ್ಮವರು, ಇವನ್ ನೋಡಿ ಜೈಲ್ಗೆ ಹೋಗೋದೆಲ್ಲ ಸಹಜ ಆಗತ್ತೆ, ಏನೋ ಸಮಸ್ಯೆಗಳಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ನಿಮ್ಮ ಮಕ್ಕಳಾಗ್ಲಿ, ನಿಮ್ಮ ಅಣ್ಣ ತಮ್ಮ ಆಗ್ಲಿ, ನಿಮ್ಮ ಅಕ್ಕ ತಂಗಿಯರಾಗ್ಲಿ, ನಿಮ್ಮ ಗಂಡ ಆಗ್ಲಿ, ಅಥವಾ ನಿಮ್ಮ ಹೆಂಡತಿ ಆಗ್ಲಿ, ಅಥವಾ ನಿಮ್ಮ ಪ್ರೇಮಿಕ ಆಗ್ಲಿ, ಅಥವಾ ಪ್ರೇಮಕಿ ಆಗ್ಲಿ, ಅಥವಾ ನಿಮಗೆ ಸಂಬಂಧಪಟ್ಟವರು ನಿಮ್ಮ ಸ್ನೇಹಿತರಾಗ್ಲಿ, ಯಾರೇ ಆಗಿರ್ಲಿ, ಒಂದು ವೇಳೆ ಜೈಲ್ಗೆ ಹೋಗಿದ್ರೆ ಅಥವಾ ಹೋಗೋಂಥ ಚಾನ್ಸ್ ಇದ್ರೆ ಅವರ ಪರವಾಗಿ ನೀವು ಮಾಡ್ಬೋದು.
ಹ್ಮ್. ಪ್ರೇಯಸಿ. ಓ. ಓಕೆ.
ಅರ್ಥ ಆಯ್ತಾ? ಇದೊಂದು ಸುವರ್ಣ ಅವಕಾಶ, ಸರಿನಾ?
ಹ್ಮ್.
ಇದನ್ನ ಮೊದಲು ಮಂತ್ರ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಪೂರ್ವ ಸಿದ್ಧತೆ ಹೆಂಗ್ ಮಾಡ್ಕೋಬೇಕು, ಅದಾದ್ಮೇಲೆ ಆ ಒಂದು ದಿನ ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ.
ಹಾ. ಓ ಓ.
ಇದು ಉಪಯೋಗ ಮಾಡ್ಕೊಳ್ಳಿ.
ಓಕೆ.
ಆಯ್ತು, ಮಂತ್ರ ಹೇಳ್ತೀನಿ.
ಹಾ.
ಎಲ್ಲರಿಗೂ ಗೊತ್ತಿರುತ್ತೆ ಮಂತ್ರ, ವಿಡಿಯೋಲ್ಲೂ ಇರುತ್ತೆ, ತುಂಬಾ ವಿಡಿಯೋಸ್ ಇರುತ್ತೆ.
ಹ್ಮ್.
ಆದ್ರೂ ನನ್ನ ಕಡೆಯಿಂದ ತಗೊಳ್ಳೋವಾಗ ನಿಮಗೊಂದು ಎಕ್ಸ್ಟ್ರಾ ಬೆನಿಫಿಟ್ ಏನಪ್ಪಾ ಅಂದ್ರೆ ಸಿದ್ಧಿ ಸಮೇತ.
ಹ್ಮ್. ಸಿದ್ಧಿ.
ಸಿದ್ಧಿ ಸಮೇತ ಅಂದ್ರೆ ಎನರ್ಜೈಸ್ಡ್, ಆಲ್ರೆಡಿ ಎನರ್ಜೈಸ್ಡ್ ಮಂತ್ರ ನಾನು ಕೊಡ್ತೇನೆ. ನನ್ನ ಜೊತೆಲೆ ನೀವು ಕೇಳಿಸ್ಕೊಂತ ನೀವು ಇದನ್ನ ಮಾಡ್ಕೊಳ್ಳಿ. ಈ ಮಂತ್ರನ ಕೂಡ ನಮ್ಮ ಯೂಟ್ಯೂಬಲ್ಲಿ 108 ಸರಿ ಬರೋ ತರ ಕೂಡ ನಾವು ಪ್ಲಾನ್ ಮಾಡ್ತೀವಿ, ಸರಿನಾ?
ಹ್ಮ್.
ಮಂತ್ರ ಈ ರೀತಿ ಇದೆ. ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಪರಾಯ ಪರಂ ಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರೌಷಧಾಸ್ತ್ರ ಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಾಯ ಮೋಚಾಯ ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೆ ಜ್ವಾಲಾಪರಿದಾಯ ಸರ್ವದೀಕ್ಷೋಭನಕರಾಯ ಬ್ರಹ್ಮಣೇ ಪರಜ್ಯೋತಿಷೇ ಹುಂ ಫಟ್.
ಈ ಒಂದು ಮಂತ್ರನ ಪೂರ್ವ ಸಿದ್ಧತೆ ಹೆಂಗ್ ಮಾಡ್ಬೇಕು ಅನ್ನೋದಾದ್ರೆ, ಅಷ್ಟಮಿ ಬರೋಕ್ ಮೊದ್ಲೇ ಪೌರ್ಣಮಿಯಲ್ಲಾಗ್ಲಿ, ಅಮಾವಾಸ್ಯೆಲ್ಲಾಗ್ಲಿ, ಅಥವಾ ಯಾವ್ದಾದ್ರೂ ಒಂದು ಭಾನುವಾರದ ದಿನ ಆಗ್ಲಿ, ಗುರುವಾರದ ದಿನ ಆಗ್ಲಿ, ಮಂತ್ರನ ಮೊದಲು ಬಾಯ್ಪಾಠ ಮಾಡ್ಕೋಬೇಕು.
ಓಕೆ.
ಮಂತ್ರ ಬಾಯ್ಪಾಠ ಆದಮೇಲೆ ಆ ಒಂದು ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಅಂದ್ರೆ ಒಂದು 1008 ಸರಿ ಹೇಳ್ಕೊಂಡು, ಇನ್ನೂ ಪವರ್ ಬೇಕು ಅಂದ್ರೆ 10,008 ಸರಿ ಏನಾದ್ರೂ ಈ ಒಂದು ಮಂತ್ರ ಜಪ ಮಾಡ್ಕೊಂಡ್ಬಿಟ್ರೆ, ಸಿದ್ಧಿ ಮಾಡ್ಕೊಂಡ್ಬಿಟ್ರೆ, ಅದರಲ್ಲೂ ನೀರಲ್ಲಿ ಮಾಡಿ ಅದರ ಒಂದು 10% ಕಳಶದ ಮುಂದೆ ಮಾಡಿ, ಅದರಲ್ಲೊಂದು 10% ಹೋಮ ಮಾಡಿ ರೆಡಿ ಮಾಡಿ ಮಂತ್ರನ ರೆಡಿ ಇಟ್ಕೊಂಡು, ಅದಾದ್ಮೇಲೆ ಕೃಷ್ಣಾಷ್ಟಮಿ ದಿನ 24 ಅವರ್ಸ್ ನಿದ್ದೆ ಮಾಡಬಾರ್ದು, ಊಟ ಮಾಡಬಾರ್ದು, ಆ ರೀತಿ. ನಿದ್ದೆ ಇಲ್ಲ, ಊಟ ಇಲ್ಲ, ಆ ರೀತಿ ಏನಾದ್ರೂ ಮಾಡ್ಕೊಂಡಿದ್ದಲ್ಲಿ ಖಂಡಿತ ಸಕ್ಸಸ್ ಆಗುತ್ತೆ.
ಊಟ ಇಲ್ಲ.
ಖಂಡಿತ ಆ ಒಂದು ನಾನು ಏನ್ ಹೇಳ್ದೆ, ಈ ಒಂದು ಕೋರ್ಟು ಕೇಸು ದೋಷ ಅದು ಇದು ಇವೆಲ್ಲ ಕ್ಲಿಯರ್ ಆಗುತ್ತೆ, ಸೂಪರ್ ಆಗಿರುತ್ತೆ ಲೈಫ್. ಇದು ಕೃಷ್ಣಾಷ್ಟಮಿ ದಿನ ಮಾಡ್ಕೋಬೇಕಾಗಿರುವಂತ ಒಂದು ಬಹಳ ಪ್ರಾಮುಖ್ಯವಾದ ಒಂದು ವಿಚಾರ ಅಂತ ಹೇಳ್ಬೋದು.
ಧನ್ಯವಾದಗಳು ಗುರುಗಳೇ, ಇಷ್ಟೆಲ್ಲಾ ಮಾಹಿತಿ ಕೊಟ್ರಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿನ ಏನೇನ್ ಮಾಡ್ಬೇಕು, ಯಾಕೆ ಮಾಡ್ಬೇಕು ಅಂತ ಹೇಳಿ ಮಂತ್ರ, ಒಂದು ಸಿದ್ಧಿ ಮಂತ್ರ ಕೂಡ ಕೊಟ್ಟಿದ್ದಾರೆ ಗುರುಗಳು. ಸೊ ನಮ್ ಲೈಫ್ ಸಕ್ಸಸ್ ಆಗ್ಲಿ, ಇರೋಂಥ ಪರಿಣಾಮಗಳಿಂದ ಆಚೆ ಬರ್ಲಿ ಅಂತ ಅದನ್ನ ಫಾಲೋ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಪೇರಿಸಂದ್ರ, ಚಿಕ್ಕಬಳ್ಳಾಪುರ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಒತ್ತಿ. ಇಷ್ಟೋ ತನಕ ನೋಡಿದೀರಾ ಅಂದ್ರೆ ನಿಮ್ಗೆ ಏನಾದ್ರು ಡೌಟ್ ಇದ್ದಲ್ಲಿ, ಇಲ್ಲ ಮಾಹಿತಿ ಬೇಕಿದ್ದಲ್ಲಿ, ಹೊಸ ಹೊಸ ಮಾಹಿತಿಗಳು ಬೇಕಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಅಲ್ಲಿ ಇಟ್ಕೊಳ್ಳಿ. ಎಲ್ಲ ಮಾಡುವಂತ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ ತನಕ ತಲುಪುತ್ತೆ. Thank you.